ಆಮೇಲೆ ನೀರಿಗೆ ಕುಂಕುಮ, ಅರಿಶಿನ, ರಂಗೋಲಿ ಎಲ್ಲ.
Hello everyone, welcome to Divya vlogs. ನಾನು ದಾಂಡೇಲಿಯಿಂದ vlogs ಮಾಡ್ತಾ ಇದ್ದೀನಿ. ಇದು ದಾಂಡೇಲಿಯಿಂದ ಮಾಡ್ತಿರುವಂತ ಕೊನೆ vlog ಆಗಿರುತ್ತೆ.
ನೋಡಿ ಇಲ್ಲಿ ಅಮ್ಮ ಇವಾಗ ಇನ್ನು ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ರೆ ಎಂತ ಮಾಡ್ತಿದ್ರೆ? ಎಂತ ಮಾಡ್ತಿದ್ದೀರಾ?
Colour water, colour water.
ಏನ್ ಕಲರ್ ವಾಟರ್? ಎಕ್ಸ್ಪ್ಲೇನ್ ಮಾಡಿ, ಏನ್ ಆಡ್ತಿದ್ದೀರಾ ನೀವು? ನಮ್ಗೆ ಸ್ವಲ್ಪ ತಿಳಿ ಹೇಳಿ, ತಿಳಿಸ್ ಹೇಳಿ. ಸವಿ ಅಂಡ್ ರಿತು ಹೇಳ್ತೀರಾ? ಹೇಳಿ, ಏನ್ ಮಾಡ್ತಿದ್ದೀರಾ?
ಫಸ್ಟ್ ನಾವು ನೀರ್ ತಗೋತೀವಿ. ಆಮೇಲೆ ನೀರಿಗೆ ಕುಂಕುಮ, ಅರಿಶಿನ, ರಂಗೋಲಿ ಎಲ್ಲ ಹಾಕ್ತೀವಿ.
ಓಕೆ.
ಜಾಸ್ತಿ ನೀರ್ ತಗೊಂಡ್ವಿ, ಎಲ್ಲದಕ್ಕೂ ಹಾಕ್ತೀವಿ. ಆಮೇಲೆ ನಾವು ಚೆನ್ನಾಗಿ ವಾಟರ್ ಮಾಡ್ತೀವಿ.
ಆಮೇಲೆ
ಆಮೇಲೆ ಇದನ್ನ ನಾವು ಚೆಲ್ತೀವಿ.
ಮತ್ತೆ ಅಜ್ಜಿ ಇವಾಗ ತಾನೇ ತೊಳೆದಿದ್ದೆಲ್ಲ ಗಲೀಜ್ ಮಾಡಿದ್ರಲ್ಲ, ನೀವು ತೊಳ್ಕೊಡ್ತೀರಾ? ತೊಳೆದು ಕೊಡ್ತೀರಾ ನೀವಿಬ್ರು ಸೇರಿ?
ಹಾ.
ಈಗ ಸಂಜೆ ಆಗ್ತಾ ಇದೆ. ಆಸ್ ಯೂಶುವಲ್ ಮಕ್ಳಿಬ್ರು ಅಜ್ಜನ ಜೊತೆಗೆ ಸವಾರಿಗೆ ಹೊರಟ್ರು. ಎಷ್ಟು ಬೇಡ ಅಂದ್ರು ಕೇಳೋದೇ ಇಲ್ಲ. ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಅವರಿಗೆ ಸವಾರಿಗೆ ಹೋಗ್ಲೇಬೇಕು. ಇನ್ನೇನು ನಾಳೆ ಬೆಳಗ್ಗೆ ನಾನು ಕೂಡ ಹೊರಟಿದ್ದೀನಲ್ವಾ, ಹಾಗಾಗಿ ನಾನು ಮತ್ತೆ ನನ್ನ ತಂಗಿ ಯಾರು ರೆಸ್ಟ್ರಿಕ್ಷನ್ಸ್ ಹಾಕ್ತಾ ಇಲ್ಲ. ಯಾಕಂದ್ರೆ ವೆಕೇಶನ್ ಅಲ್ಲಿ ಎಷ್ಟು ಸಾಧ್ಯನೋ ಅವ್ರು ಈ ತರ ಎಲ್ಲ ಮಾಡ್ತಾರೆ. ಮನೆಗ್ ಬಂದ್ಮೇಲೆ ಈ ತರ ಎಲ್ಲ ಏನ್ ಮಾಡೋದಿರೋದಿಲ್ಲ. ಹಾಗಾಗಿ ಅವ್ರು ಹೋಗ್ ಬರ್ಲಿ ಅಂತ ಫ್ರೀಯಾಗಿ ಬಿಟ್ವಿ. ಇದಾದ್ಮೇಲೆ ನಾನಿವತ್ತೇನು ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ, ಇದು ನೆಕ್ಸ್ಟ್ ಡೇ ನಾನು ರೆಕಾರ್ಡಿಂಗ್ ಮಾಡಿರೋದು. ಹಂಗೆ ಅಮ್ಮ ಇವತ್ತು ತಿಂಡಿಗೆ ತಾಳಿಪಟ್ಟು ಮಾಡಿದ್ರು. ನನ್ಗಂತೂ ತುಂಬಾನೇ ಇಷ್ಟ, ನನ್ನ ಫೇವ್ರೇಟ್ ಕೂಡ ಇದು. ಸೊ ಚೆನ್ನಾಗಿ ಈರುಳ್ಳಿ, ತರಕಾರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಮಾಡಿಬಿಟ್ರೆ ಸೂಪರ್ ಆಗಿರತ್ತೆ. ಜೊತೆಗೆ ಒಂದ್ ಸ್ವಲ್ಪನೇ ಸ್ವಲ್ಪ ಬೆಣ್ಣೆ ಹಾಕೊಂಡ್ರಂತೂ ಆಹಾ ಸ್ವರ್ಗ ಅಂತ ಹೇಳ್ಬೋದು. ತಿಂಡಿ ಎಲ್ಲ ಆದ ನಂತರ ನನ್ನ ಮಗಳ ಕ್ರಾಫ್ಟ್ ಬುಕ್ ಅನ್ನ ಇವಾಗ ಕೂತ್ಕೊಂಡು ನಿಧಾನಕ್ಕೆ ನೋಡ್ತಾ ಇದ್ದೆ, ಎಷ್ಟು ರೀತಿಯಾಗಿ ಕ್ರಾಫ್ಟ್ಸ್ನೆಲ್ಲ ಮಾಡ್ಸಿದ್ದಾರೆ ಅಂತ ಹೇಳಿ. ಇದನ್ನೆಲ್ಲ ನೋಡ್ತಾ ನೋಡ್ತಾ ನನ್ಗೇನಾದ್ರೂ ಒಂದು ಐಡಿಯಾ ಬಂದ್ರೆ ಮಕ್ಕಳಿಗೆ ಒಂದು ಆಕ್ಟಿವಿಟಿ ಮಾಡ್ಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೆ. ಸೊ ಒಂದೊಂದೇ ಕ್ರಾಫ್ಟ್ ಅನ್ನ ನೋಡ್ತಾ ಇದ್ದೆ, ಹಾಗೆ ಒಂದು ವಿಡಿಯೋ ಕೂಡ ಮಾಡ್ಕೊಳ್ಳೋಣ ಅಂತ ಮಾಡ್ದೆ. ಹಾಗೆ ನಾನು ಇದ್ರದ್ದು ಒಂದು mini vlog ಕೂಡ ಶೇರ್ ಮಾಡಿದ್ದೆ.
ಈಗ ನಾನು ನಾಳೆ ಹೊರಡೋದಿತ್ತಲ್ವ, ಹಾಗಾಗಿ ಇವತ್ತು ನನ್ನ ಮಗಳಿಗೆ ಹಾಗೆ ನನ್ನ ತಂಗಿ ಮಗಳಿಗೆ ಏನಾದ್ರೂ ಒಂದು ಆಕ್ಟಿವಿಟಿ ಮಾಡೋಣ ಅಂತ ಹುಡುಕ್ತಾ ಇದ್ದೆ. ಬಟ್ ಕೊನೆಗೂ ನನ್ಗೇನೋ ಐಡಿಯಾ ಬರ್ಲಿಲ್ಲ. ಸೊ ನಾನು ಹಾಗೆ ಅವಳ ಬುಕ್ಕನ್ನ ನೋಡಿ ಹಾಗೆ ಇಟ್ಬಿಟ್ಟೆ. ಇದಾದ್ಮೇಲೆ ಸಂಜೆ ಹೊತ್ತಿಗೆ ನನ್ನ ಮಗಳು ಈ ರೀತಿಯಾದ ಕ್ಲಿಪ್ಸ್ ಅನ್ನ ತಗೊಂಡ್ ಬಂದಿದ್ಲು. ಮೊನ್ನೆ ಡಿಮಾರ್ಟಿಗೆ ಹೋದಾಗ ಅಜ್ಜನ ಹತ್ರ ಕೊಡಿಸ್ಕೊಂಡ್ ಬಂದಿದ್ರು. ಸೊ ಅದು ತಂದ್ಮೇಲೆ ಮತ್ತೆ ಹೇರ್ ಸ್ಟೈಲ್ ಎಲ್ಲ ಮಾಡ್ಬೇಕಲ್ವಾ, ಸೊ ಈ ರೀತಿಯಾದ ಹೇರ್ ಸ್ಟೈಲ್ ಮಾಡಿ ಬಿಟ್ಟಿದೀನಿ. ಪ್ರತಿದಿನನೂ ಈಗ ಜುಟ್ಟಿ ಕಟ್ತೀನಿ ಅಂದ್ರೆ ಒಪ್ತಾನೆ ಇಲ್ಲ, ಅಮ್ಮ ಹೇರ್ ಸ್ಟೈಲು ಹೇರ್ ಸ್ಟೈಲು ಅಂತ ಹೇಳ್ತಾಳೆ. ದಿನಕ್ಕೊಂದ್ ರೀತಿ ಹೇರ್ ಸ್ಟೈಲ್ ಮಾಡೋದೇ ನನ್ಗೊಂದ್ ಚಾಲೆಂಜ್ ಆಗ್ಬಿಟ್ಟಿದೆ. ಹಾಗೆ ನೋಡಿ, ನಮ್ಮ ಮನೆ ಮೇಲ್ಗಡೆ ಒಂದು ಚಿಕ್ಕ ಗಿಡವನ್ನ ನೆಟ್ಟಿದ್ದಾರೆ, ಕ್ರಿಸ್ಮಸ್ ಟ್ರೀ ಇದು. ಚಿಕ್ಕ ಗಿಡ ಆಕ್ಚುಲಿ, ತುಂಬಾ ದೊಡ್ಡ ಗಿಡ ಏನಲ್ಲ. ಬಟ್ ಅಲ್ಲೊಂದು ಈ ಪಿಕ್ಲರಿ ಅಂತ ಹಕ್ಕಿ ಇರತ್ತಲ್ಲ, ಅಂದ್ರೆ ರೆಡ್ ವಿಸ್ಕರ್ಡ್ ಬುಲ್ಬುಲ್ ಅಂತ ಹೇಳ್ತಾರೆ ನೋಡಿ, ಅದು ಗೂಡ್ ಕಟ್ಟಿದೆ. ನಮಗೆಲ್ಲ ಆಶ್ಚರ್ಯ ಆಯ್ತು, ಸಡನ್ ಆಗಿ ಅಂದ್ರೆ ಗೂಡ್ ಬಂದ್ಬಿಟ್ಟಿದೆ. ಈ ಹಿಂದಿನ ದಿವಸ ನೋಡಿದಾಗ ಗೂಡ್ ಇರ್ಲಿಲ್ಲ, ನೆಕ್ಸ್ಟ್ ಡೇ ನೋಡಿದಾಗ ಚಿಕ್ಕ ಗೂಡು ರೆಡಿ ಆಗಿದೆ. ಅದ್ ಎಷ್ಟು ಕಲಾತ್ಮಕವಾಗಿ ಅದೊಂದು ತನ್ನ ಗೂಡನ್ನ ಕಟ್ಟಿದೆ ಅಂದ್ರೆ ಎಲ್ಲೆಲ್ಲಿಂದನೂ ಹಕ್ಕಿ ಒಂದು ಚಿಕ್ಕ ಚಿಕ್ಕ ಕಡ್ಡಿ, ಎಲೆ, ಹಾಗೆ ಪ್ಲಾಸ್ಟಿಕ್ ಚೂರುಗಳು, ಸೆಲ್ಲೋ ಟೇಪ್ ಅಂತ ಹೇಳ್ತೀವಲ್ವಾ, ಅದ್ರ ಚೂರುಗಳು, ಆ ಎಲ್ಲಾ ರೀತಿಯಾದ ಕಸನೆಲ್ಲ ತಂದ್ಬಿಟ್ಟು ಒಂದ್ ಸುಂದರವಾದ ಗೂಡನ್ನ ಕಟ್ಟಿದೆ ನೋಡಿ. ಇನ್ನೇನು ಅದು ಮೊಟ್ಟೆ ಇಡೋದಕ್ಕೆ ತಯಾರಿ ಮಾಡ್ತಾ ಇದೆ. ನಾನು ಹೊರಡೋ ಅಷ್ಟರಲ್ಲಿ ಅದು ಮೊಟ್ಟೆ ಇಟ್ಟಿರ್ಲಿಲ್ಲ. ಬಟ್ ನಾನು ನನ್ನ ಹಸ್ಬೆಂಡ್ ಮನೆಗೆ ಹೋದ ನಂತರ ಅದು ಮೊಟ್ಟೆ ಇಟ್ಟಿದೆ, 2 ಮೊಟ್ಟೆ ಇಟ್ಟಿದೆ. ಅದ್ರ ಫೋಟೋ ನೆಕ್ಸ್ಟ್ ಸಿಕ್ಕತ್ತೆ ಹಾಕ್ತೀನಿ. ನನ್ನ ತಂಗಿ ನನ್ಗೆ ಕಳ್ಸಿದ್ಲು. ಸೊ ನಾನು ಹೊರಟಿದ್ದ ದಿವ್ಸನೇ ಅದು ಮೊಟ್ಟೆ ಹಾಕಿತ್ತು. ಸೊ ಎಷ್ಟು ಒಂಥರ ನಮ್ ಪ್ರಕೃತಿ ಹೇಳೋದು ಎಷ್ಟು ರೋಚಕವಾಗಿದೆ ಅಲ್ವಾ, ಎಷ್ಟು ವಿಭಿನ್ನವಾಗಿ ಇದೆ ಅಂದ್ರೆ ಪ್ರತಿಯೊಂದು ಪ್ರಾಣಿ ಕೂಡ ತನ್ನದೇ ಆದ ಒಂದು ಗೂಡನ್ನ ಕಟ್ಬಿಟ್ಟು ಅದರಲ್ಲಿ ತನ್ನ ಸಂತಾನಾಭಿವೃದ್ಧಿಯನ್ನ ಮಾಡೋದಕ್ಕೆ ಇಷ್ಟಪಡತ್ತೆ. ಸೊ ನೋಡಿ, ಈ ಒಂದು ಹಕ್ಕಿ ಕೂಡ ನಾವ್ ಅನ್ಕೊಳ್ತೀವಿ ಏನ್ ಬಿಡು ಜಸ್ಟ್ ಹಕ್ಕಿ ಅಲ್ವಾ, ಒಂದ್ ಗೂಡ್ ಕಟ್ಟತ್ತೆ ಅಂತ. ಅದು ಆದ್ರೆ ಸಾಕಷ್ಟು ರಿಸರ್ಚ್ ಮಾಡಿ ಈ ಒಂದು ಜಾಗ ಸೇಫ್ ಆಗಿದ್ಯಾ ಅಂತ ನೋಡ್ಕೊಂಡೇ ಮಾಡಿರತ್ತೆ. ಯಾಕಂದ್ರೆ ತುಂಬಾ ಸಲ ಏನಾಗತ್ತೆ, ಈ ತರ ಪಿಕ್ಲರಿಗಳು ಮೊಟ್ಟೆಗಳನ್ನ ಇಟ್ಟಾಗ ಈ ಕಾಗೆ ಏನಾದ್ರೂ ಅದನ್ನ ನೋಡ್ಕೊಂಡ್ಬಿಟ್ರೆ ಕಾಗೆ ಅದನ್ನ ತಿನ್ಬಿಡತ್ತಂತೆ, ಮೊಟ್ಟೆಯನ್ನೇ ತಿನ್ಬಿಡತ್ತೆ. ಹಂಗಾಗಿ ಅದಕ್ಕೆ ಕಾಗೆಯಿಂದ ರಕ್ಷಣೆ ಕೂಡ ಆಗ್ಬೇಕು, ಹಾಗೆ ತನ್ನ ಮಕ್ಕಳು ಕೂಡ ಚೆನ್ನಾಗಿ ಬೆಳಿಬೇಕು ಅಂತಿರತ್ತೆ. ಮಕ್ಕಳು ಇನ್ನೇನು ಅಂದ್ರೆ ಮೊಟ್ಟೆ ಒಡೆದು ಮರಿ ಹೊರಗ್ ಬಂದ ತಕ್ಷಣ ಅದು ಒಂದೆರಡು ದಿನದಲ್ಲಿ ಅದನ್ನ ಹಾರಿಸಿ ಕರ್ಕೊಂಡು ಹೋಗ್ಬಿಡತ್ತಂತೆ ತಾಯಿ ಬುಲ್ಬುಲ್ ಏನಿರತ್ತೆ ಅದು. ಸೊ ಅಮ್ಮ ಹೇಳ್ತಾ ಇದ್ರು, ಇದೇನ್ ಫಸ್ಟ್ ಅಲ್ಲ, ಹಿಂದೂ ಎಲ್ಲ ನಮ್ಮನೆ ಎದುರುಗಡೆ ತುಂಬಾ ಗಿಡಗಳಿದ್ವು ಮುಂಚೆ, ಈ ಒಂದು ಕಾಂಪೌಂಡ್ ಮಾಡೋಕ್ಕಿಂತ ಮುಂಚೆ. ಆವಾಗಲೂ ಕೂಡ ಸಾಕಷ್ಟು ಪಿಕ್ಲಾರಿಗಳು ಬಂದು ಗೂಡನ್ನ ಕಟ್ಟಿ ಮೊಟ್ಟೆ ಇಟ್ಟು ಮೊಟ್ಟೆ ಮರಿ ಹಾಕಿದ ನಂತರ ಹಾರೋಗ್ಬಿಡತ್ತಂತೆ. ಅದನ್ನೇ ಅಮ್ಮ ಹೇಳ್ತಾ ಇದ್ರು. ಬಟ್ ನಾನು ಮತ್ತೆ ನನ್ನ ತಂಗಿ ಮನೆಯವರೆಲ್ಲರೂ ತುಂಬಾನೇ ಕೇರ್ಫುಲ್ ಆಗಿ ಈ ಮಕ್ಳಿಗೆ ಮಾತ್ರ ಈ ಒಂದು ಗೂಡಿದೆ ಅಂತ ಹೇಳಬಾರ್ದು. ಒಂದ್ ವೇಳೆ ಹೇಳಿದ್ರೆ ಅವರಿಗೆ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಅಲ್ವಾ, ಎಲ್ಲಾದ್ರೂ ಹೋಗಿ ಗೂಡನ್ನೇನಾದ್ರೂ ಹಾಳು ಮಾಡ್ಬಿಟ್ರೆ ಅಂತ ಅನಿಸ್ತಾ ಇತ್ತು. ಬಟ್ ಅವರಿಗೆ ಕೊನೆಗೂ ಅವರಿಗೆ ನೋಡಿದ್ರು, ಅಂದ್ರೆ ನನ್ನ ಮಗಳು ಸುಮ್ಮನೆ ಟೆರಸ್ ಮೇಲೆ ಓಡಾಡ್ಬೇಕಾದ್ರೆ ಅವಳಿಗೆ ಈ ಒಂದು ನೆಸ್ಟ್ ಕಾಣಿಸ್ಬಿಡ್ತು. ಅಮ್ಮ ಇಲ್ಲೇನೋ ಗೂಡಿದೆ ಅಲ್ವಾ ಅಂತ ಹೇಳಿದ್ಲು. ಆಮೇಲೆ ನೋಡಿ ನೀವು ಜಸ್ಟ್ ದೂರದಿಂದ ನೋಡ್ಬೇಕು, ಟಚ್ ಮಾಡಬಾರ್ದು ಅಂತ ಹೇಳಿದ್ಮೇಲೆ ಅವರು ಕೂಡ ಕನ್ವಿನ್ಸ್ ಆದ್ರು. ಈಗ ನಾವು ಸಂಜೆ ಹೊತ್ತಿಗೆ ಲೇಔಟಿಗೆ ಹೋಗೋಣ ಅಂತ ಹೊರಟ್ವಿ. ಮಕ್ಕಳಂತೂ ಫುಲ್ ಹಾಡ್ ಹಾಕಿದ್ರೆ ಡ್ಯಾನ್ಸೋ ಡ್ಯಾನ್ಸೋ. ಅವ್ರ ಡ್ಯಾನ್ಸ್ ಅನ್ನ ನೋಡೋಕೆ ನಮಗೂ ಕೂಡ ಖುಷಿ. ಹಾಗೆ ಇದೊಂದು ಮೆಮೊರಿ ಆಗಿ ಉಳಿಯತ್ತಲ್ವಾ, ಮುಂದೆಂದೋ ಒಂದ್ ದಿವ್ಸ ಕೂತ್ಕೊಂಡು ಮಕ್ಕಳು ದೊಡ್ಡವರಾದಾಗ ನೋಡಿ ನೀವು ಹೇಗೆಲ್ಲ ಮಾಡಿದ್ರಿ ಅಂತ ತೋರಿಸ್ಬೋದಲ್ವಾ. ಹಂಗಾಗಿ ಇವತ್ತಂತೂ ಲೇಔಟ್ ಅಲ್ಲಿ ಮಕ್ಳಿಬ್ರಿಗೂ ಹಬ್ಬನೇ. ಎಷ್ಟೊತ್ತು ಮಣ್ಣಲ್ಲಿ ಆಟ ಆಡಿದ್ರು ಅಂದ್ರೆ ಹೆಂಗಿದ್ರು ಲಾಸ್ಟ್ ಡೇ ಅಲ್ವಾ, ಹಂಗಾಗಿ ನಾವು ಕೂಡ ಜಾಸ್ತಿ ರೆಸ್ಟ್ರಿಕ್ಷನ್ಸ್ ಏನ್ ಮಾಡಿಲ್ಲ, ನಾವು ವಾಪಸ್ ಬರೋರಿದ್ವಲ್ವಾ, ಹಂಗಾಗಿ. ಸೊ ಫೈನಲಿ ಇಷ್ಟು ದಿವಸ ಅಮ್ಮನ ಮನೇಲಿ ಉಳ್ಕೊಂಡಿದ್ದಾಯ್ತು. ಇವಾಗ ನೆಕ್ಸ್ಟ್ ನಾನು ಹಸ್ಬೆಂಡ್ ಮನೆ ಕಡೆಗೆ ಪ್ರಯಾಣ ಬೆಳೆಸಬೇಕು. ಸೊ ಇವತ್ತು ಅಮ್ಮನ ಮನೇಲಿ ಕೊನೆ ದಿವಸ. ನಾಳೆ ಬೆಳಗ್ಗೆ ಅಮ್ಮ ಬಂದು ನನಗೆ ಬಸ್ ಹಚ್ಕೊಟ್ಟು ಹೋಗ್ತಾರೆ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಮಾಡಿದ್ದೀನಿ ಆಲ್ಮೋಸ್ಟ್, ಆದರೂ ಲಾಸ್ಟ್ ಮೂಮೆಂಟ್ ಪ್ಯಾಕಿಂಗ್ ಎಲ್ಲ ಇರುತ್ತಲ್ಲ, ಫುಲ್ ಮನೆ ತುಂಬ ಹರಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಒಂದೊಂದೇ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಹಾಗೆ ನಾನು ಊರಿಗೆ ಹೊರಡಬೇಕು. ಸೊ ಅಲ್ಲಿ ಹೋದ್ಮೇಲೆ ಏನೇನಾಗತ್ತೆ ಅನ್ನೋದನ್ನೆಲ್ಲ ಮತ್ತೆ vlog ಮಾಡಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಎಲ್ಲ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಅದಕ್ಕೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ವ್ಲಾಗ್ಸನ್ನು ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊಳ್ತೀನಿ. ಇನ್ಮೇಲೆ ದಾಂಡೇಲಿ vlogs ಎಲ್ಲ ಮುಗೀತಾ ಇದೆ. ನೆಕ್ಸ್ಟ್ ಎಲ್ಲ ನಾನು ಹಸ್ಬೆಂಡ್ ಮನೆಗೆ ಹೋದಾಗ ಏನೇನೆಲ್ಲ ಆಗತ್ತೆ ಅನ್ನೋ vlogs ಬರುತ್ತಾ ಹೋಗುತ್ತೆ. ಹಾಗೆ ಸ್ವಲ್ಪ ಸ್ಲೋ ಆಗ್ಬೋದು ಬರೋದು, ಬಟ್ ಖಂಡಿತ ಪೋಸ್ಟ್ ಅಂತೂ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ ಇಲ್ಲಿ ಮಕ್ಕಳು ಆಡ್ತಿದ್ದಾರೆ. ನನ್ನ ಪಾಡಿಗೆ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ರೆ ಅಮ್ಮ ನಮ್ಮನ್ನು ತೋರಿಸು ಅಂತ ನನ್ನ ಮಗಳು ಕೇಳಿದ್ಲು. ಸೊ ತೋರಿಸ್ತಾ ಇದ್ದೀನಿ ನೋಡಿ. ಏನು ಮಾಡ್ತಿದ್ದೀರಾ?
ನಾವು ಮಣ್ಣಲ್ಲಿ ರಂಗೋಲಿ ಹಾಕ್ತಿದೀವಿ.
ಹಾಯ್ ರಿತು,
ಹಾಯ್.
ನೀನೇನ್ ಮಾಡ್ತಿದ್ಯಾ ರಿತು?
ನಾನು ಅಷ್ಟೇ ನನ್ನ ಅಕ್ಕನ ಜೊತೆ ರಂಗೋಲಿ ಆಡ್ತಾ ಇದ್ದೀನಿ.
ಓಕೆ. ಸೊ ಇಲ್ಲಿ ಅಮ್ಮ ಬಂದಿದ್ದಾರೆ. ಎಲ್ಲರೂ ಇವಾಗ ನಮ್ಮ ಕಾಯಂ ಜಾಗವಾದ ಲೇಔಟ್ಗೆ ಬಂದಿದ್ದೀವಿ ವಾಕಿಂಗಿಗೆ. ಇಲ್ಲಿ ನಮ್ಮ ವಾಯುವಿಹಾರ ನಡೀತಿತ್ತಲ್ವ ಇಷ್ಟು ದಿವಸ, ಸೊ ಅದೇ ಜಾಗಕ್ಕೆ ಬಂದಿದ್ದೀವಿ. ಇನ್ನು ನೆಕ್ಸ್ಟು ಯಾವಾಗ ಇಲ್ಲಿ ವೆಕೇಶನಿಗೆ ಬರ್ತೀವೋ ಆವಾಗ ಈ ಪ್ಲೇಸ್ಗೆ ಮೀಟ್ ಮಾಡೋದು, ಮೋಸ್ಟ್ಲಿ ಅಕ್ಟೋಬರಲ್ಲಿ ಅಂತ ಅನ್ಸುತ್ತೆ. ಸೊ ಅಲ್ಲಿ ತನಕ ಹಾಂ ಬಾಯ್ ಅಂತ ಹೇಳ್ಬೋದು.
ಅಮ್ಮನ ಮನೆಗೆ ಬಂದು ಆಲ್ಮೋಸ್ಟ್ ನಂದು 25ರಿಂದ 30 ದಿನ ಕಳೆದೇ ಹೋಯ್ತು. ಬರ್ಬೇಕಾದ್ರೆ ಅನ್ಸಿತ್ತು, ಅರೇ ಇಷ್ಟೊಂದ್ ದಿನ ಇದೆಯಲ್ಲ, ಹೇಗಪ್ಪ ಟೈಮ್ ಹೋಗತ್ತೆ ಅಂತ ಹೇಳಿ. ಬಟ್ ಇಲ್ಲಿ ಬಂದ ಮೇಲೆ ಅದ್ ಹೇಗ್ ಟೈಮ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಮಕ್ಕಳ ಆಟ ನೋಡ್ತಾ ನೋಡ್ತಾ ನಮಗೂ ಕೂಡ ಡೇಸ್ ಪಾಸ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಹಾಗೆ ನಾನು ಈ ಸಲ ಬಂದಾಗ ಸಿಕ್ಕಾಪಟ್ಟೆ vlogs ಕೂಡ ಮಾಡ್ಕೊಂಡಲ್ಲ. ನನ್ನ ಅಕ್ಕಪಕ್ಕದ ಮನೆಯವರೆಲ್ಲ ದಾಂಡೇಲಿಲಿ ಹೇಳ್ತಾ ಇದ್ದಾರೆ, ಈ ಸರಿನೇ ಅಲ್ವಾ ಅಕ್ಕ ಇಷ್ಟೊಂದು vlog ಹಾಕಿದ್ದು ನೀವು ಅಂತ ಹೇಳಿ. ಅದೇನೋ ಈ ಸಲ ಸ್ವಲ್ಪ vlogs ಜಾಸ್ತಿನೇ ಮಾಡ್ಕೊಂಡೆ ನಾನು. ಸೊ ಇಲ್ಲಿ ಸಂಜೆ ಆಗ್ತಾ ಬರ್ತಾ ಇದೆ, ಇನ್ನೇನ್ ಕತ್ಲಾಗ್ತಾ ಇತ್ತು. ಆದ್ರೆ ಮಕ್ಕಳು ಹೊರಡಕ್ಕೆ ರೆಡಿನೇ ಇರ್ಲಿಲ್ಲ. ಹಾಗೆ ಇಲ್ಲಿ ಒಂದು ಕರಿಬೆಕ್ಕು ಬಂದಿದೆ, ಅದು ಏನೋ ಬೇಟೆ ಆಡಕ್ಕೆ ಹೊಂಚಾಗ್ತಾ ಇತ್ತು. ಸುಮ್ನೆ ಕೂತ್ಕೊಳ್ಳೋದು ಮತ್ತೆ ಸ್ವಲ್ಪ ನಿಧಾನಕ್ಕೆ ಹೀಗೆ ನೋಡೋದು ಎಲ್ಲ ಮಾಡ್ತಿತ್ತು. ಮಕ್ಕಳು ಕೂಡ ಅದನ್ನ ನೋಡ್ತಾ ನೋಡ್ತಾ ಇಲ್ಲಿ ಸಾಕಷ್ಟು ಮಣ್ಣಾಟ ಆಡ್ತಿದ್ದಾರೆ. ಇವತ್ತಂತೂ ಮಣ್ಣಾಟ ಆಡಿ ಇವರು ಹೇಳ್ತಾನೆ ಇರ್ಲಿಲ್ಲ. ನಮಗಂತೂ ಕೊನೆಗೆ ಲಾಸ್ಟಿಗೆ ಬೈದೆ ಇವರನ್ನ ಕರ್ಕೊಂಡ್ ಬರ್ಬೇಕಾಯ್ತು, ಸಾಕು ಬನ್ನಿ ಇನ್ನೆಷ್ಟೊತ್ತು ಆಡ್ತೀರ, ಕತ್ಲೆ ಆಯ್ತು ಅಂತ ಹೇಳಿ. ಸೊ ನೋಡಿ ಇಲ್ಲಿ ಇವ್ರಿಗೆ ಬಟ್ಟೆ ಎಲ್ಲ ನಾವು ವಾಪಸ್ ಬಂದ್ಮೇಲೆ ಮತ್ತೆ ಕ್ಲೀನ್ ಮಾಡಿಸಿ ಎಲ್ಲ ಮಾಡ್ಬೇಕಲ್ವಾ. ಸೊ ಇದೆಲ್ಲ ಎಕ್ಸ್ಟ್ರಾ ಟಾಸ್ಕೇ ನಮ್ಗೆ. ಹಂಗಂತ ಮಕ್ಳಿಗೆ ನೀವೇನು ಆಡ್ಲೇಬೇಡಿ, ಬಟ್ಟೆಯನ್ನ ಮಾತ್ರ ಕ್ಲೀನಾಗಿ ಇಟ್ಕೊಳ್ಳಿ ಅಂದ್ರೆ ಅದಕ್ಕೂ ಕೂಡ ಅವ್ರು ಒಪ್ಪೋದಿಲ್ಲ. ಸೊ ನೋಡಿ ನನ್ನ ಮಗಳು ಹೇಗೆ ಆಡ್ತಿದ್ದಾಳೆ ಅಂತ. ನನಗ್ ಮತ್ತೇನಿಲ್ಲ, ಅದೇನಾದ್ರೂ ಚೂಪಾಗಿರೋದು ಕೈಗೇನಾದ್ರೂ ತಾಗಿದ್ರೆ ಅಂತ ಅಷ್ಟೇ ವರಿ ಇತ್ತು. ಅದು ಬಿಟ್ರೆ ಅವಳು ಮಣ್ಣಲ್ಲಿ ಎಷ್ಟೇ ಆಡಿದ್ರು ನನ್ಗೆ ಯಾವ ಪ್ರಾಬ್ಲಮೂ ಇಲ್ಲ, ಅವಳು ಆಡ್ಲಿ ಅಂತಾನೆ ನಾನು ಬಿಡ್ತೀನಿ. ಸೊ ಸ್ವಲ್ಪ ಕೇರ್ಫುಲ್ ಆಗಿ ಮಕ್ಕಳು ನೋಡ್ಕೊಂಡು ಆಡೋದಿಲ್ಲ ಅಲ್ವಾ, ಅವ್ರಿಗಿನ್ನೂ ಅಷ್ಟೊಂದು ಗೊತ್ತಾಗಲ್ಲ. ನೋಡಿ ಇಲ್ಲಿ ಮಕ್ಕಳು ಆ ಕರಿಬೆಕ್ಕನ್ನ ನೋಡೋದ್ರಲ್ಲಿ ಎಷ್ಟು ಬ್ಯುಸಿಯಾಗಿದ್ದಾರೆ. ಮಕ್ಕಳು ಹಾಗೆ ಅಲ್ವಾ, ಚಿಕ್ಕ ಚಿಕ್ಕ ವಿಷಯ ಕೂಡ ಎಷ್ಟೊಂದು ಖುಷಿ ಪಡ್ತಾರೆ, ಎಕ್ಸೈಟ್ ಆಗ್ತಾರೆ. ಹಾಗೆ ನಾನು ಕೂಡ ಇಲ್ಲಿ ವಾಕ್ ಮಾಡೋಣ ಅಂತ ಹೊರಟೆ, ಒಂದು 10-15 ನಿಮಿಷ ಅಟ್ಲೀಸ್ಟ್. ಇಲ್ಲಿ ಬಂದಾಗಿಂದಾನು ಬರೀ ತಿನ್ನೋದು, ಕೂತ್ಕೊಳ್ಳೋದು, ಅದು ಇದು ಹರಟೆ ಹೊಡೆಯೋದು, ಚಿಕ್ಕ ಪುಟ್ಟ ಕೆಲಸ. ಅಂದ್ರೆ ನಾನು ಬೆಂಗಳೂರಲ್ಲಿ ಇದ್ದಾಗ ಹೇಗೆ ಎಲ್ಲ ಕೆಲಸವನ್ನ ನಾನೇ ಮಾಡ್ಕೊಳ್ತೀನಲ್ವಾ, ಆ ತರ ಏನ್ ಕೆಲಸ ಬಿಡೋದೇ ಇಲ್ಲ. ಯಾಕಂದ್ರೆ ಇಲ್ಲಿ ಡಿವೈಡ್ ಆಗ್ಬಿಡತ್ತಲ್ವಾ, ಹಂಗಾಗಿ ಎಲ್ರು ಸೇರಿ ಮಾಡ್ಕೊಳ್ಳೋದ್ರಿಂದ. ಹಂಗಾಗಿ ನನ್ಗಂತೂ ಒಂದೆರಡು ಕೆಜಿ ಹೆಚ್ಚಿಗೆ ಆಗಿದ್ದೀನೇನೋ ಅಂತ ಭ್ರಮೆ ಕೂಡ ಕಾಡ್ತಾ ಇತ್ತು. ಸೊ ಹಿಂಗೆ ಇವತ್ತು ಒಂದ್ ದಿವ್ಸ ಲೇಔಟ್ ಅಲ್ಲಿ ನೀಟಾಗಿ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ವಾಕ್ ಮಾಡ್ತಾ ಇದ್ದೆ. ನೆಕ್ಸ್ಟ್ ಡೇ ನಾನು ಅಮ್ಮ ನನ್ನನ್ನ ಅರ್ಧ ರೂಟ್ವರೆಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟೇ ಬೇಡ ಅಂದ್ರೂ ಪರವಾಗಿಲ್ಲ, ನಿಂದು ಲಗೇಜ್ ಇದೆ, ಹಾಗೆ ಮಗು ಇದೆ, ನಾನು ಅರ್ಧ ರೂಟ್ವರೆಗಾರು ಬಂದು ನಿನ್ನನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿ ಅಮ್ಮ ದಾಂಡೇಲಿ ಟು ಯಲ್ಲಾಪುರ ತನಕ ಬಂದು ಯಲ್ಲಾಪುರದಿಂದ ನನ್ಗೆ ಸಾಗರದ ಬಸ್ ಹಚ್ಚಿಬಿಟ್ಟೆ. ಅವರು ವಾಪಸ್ಸು ದಾಂಡೇಲಿಗೆ ಹೊರಟ್ರು. ಇಲ್ಲಿ ನಾವು ಯಲ್ಲಾಪುರಕ್ಕೆ ಬಂದ ನಂತರ ಮಗಳು ಹಸುವು ಅಂತ ಇದ್ಲು. ಸೊ ಅಲ್ಲೇ ಹೋಟ್ಲಲ್ಲಿ ಒಂಚೂರು ಇಡ್ಲಿ ವಡೆ ಏನಾದ್ರೂ ತಿನ್ನೋಣ ಅಂತ ಬಂದ್ವಿ. ಇಡ್ಲಿ ವಡೆ ಏನೋ ಕೊಟ್ರು, ಆದ್ರೆ ಅದು ಎರಡೂ ಕೂಡ ಎಷ್ಟು ತಣ್ಣಗಿತ್ತು ಅಂದ್ರೆ ಇವಾಗ ತಾನೇ ಫ್ರಿಜ್ಜಿನಿಂದ ತೆಗೆದು ಕೊಟ್ರೇನೋ ಅನ್ಸೋ ಹಂಗಿತ್ತು. ಬಟ್ ಏನ್ ಮಾಡೋದು, ಬಂದಾಗಿದೆ, ಆರ್ಡರ್ ಮಾಡಿದಾಗಿದೆ ಅಂತ ಹೇಳಿ ತಿಂದಿದ್ದಾಯ್ತು.
ಯಲ್ಲಾಪುರ ಟು, ನಾವಿಲ್ಲಿ ಯಲ್ಲಾಪುರ ಟು ಸಾಗರ್ ಬಸ್ ಹತ್ಕೊಂಡಿದೀವಿ. ನೋಡಿ, ಬಸ್ ಫುಲ್ ಖಾಲಿ ಇದೆ.
ನಾವು ಹೋಗ್ಬೇಕಾಗಿದ್ದ ಬಸ್ಸು ಖಾಲಿನೇ ಇತ್ತು. ಹಂಗಾಗಿ ನನ್ಗೂ ಕೂಡ ಅದೊಂಥರ ರಿಲೀಫ್ ಅಂತ ಅನಿಸ್ತು. ಈಗ ಸಮ್ಮರ್ ವೆಕೇಶನ್ ಇರೋದ್ರಿಂದ ತುಂಬಾ ಜನ ಬರೋರು ಹೋಗೋರು ಇರ್ತಾರೆ, ನಮ್ಗೆ ಸೀಟ್ ಸಿಗುತ್ತೋ ಇಲ್ವೋ ಅಂತೆಲ್ಲ ತುಂಬಾ ವರಿ ಇತ್ತು. ಅಪ್ಪ ಅಂತೂ ನಿನಗ್ ಸುಮ್ನೆ ಯಾಕೆ ಬಸ್ಸಲ್ಲಿ ಹೋಗ್ತೀಯ, ನಿನ್ ಕಾರ್ ಮಾಡಿಸಿ ಕಳಿಸ್ತೀನಿ, ದಾಂಡೇಲಿ ಟು ಸಾಗರ ನೀನ್ ಹೋಗು, ಅಲ್ಲಿಂದ ಹೇಗಿದ್ರು ನಿನ್ ಹಸ್ಬೆಂಡ್ ಬರ್ತಾರಲ್ವಾ ಅಂತ ಹೇಳ್ತಾ ಇದ್ರು. ನಾನೇ ಸುಮ್ನೆ ಕಾರ್ ಯಾಕೆ, ಆಲ್ಮೋಸ್ಟ್ ಒಂದ್ 10,000 ರೂಪಾಯಿ ಬೇಕು ದಾಂಡೇಲಿ ಟು ಸಾಗರ ಕಾರಲ್ಲಿ ಹೋಗಿ ಬರೋದು ಅಂತಂದ್ರೆ, ಮತ್ತೆ ವಾಪಸ್ ಹೋಗೋ ಚಾರ್ಜಸ್ ಕೂಡ ಇಸ್ಕೊಳ್ತಾರಲ್ವಾ, ಹಂಗಾಗಿ ಬೇಡ ನಾನು ಆರಾಮಾಗಿ ಬಸ್ಸಲ್ಲಿ ಹೋಗ್ತೀನಿ ಅಂತ ಅಪ್ಪಂಗ್ ಕನ್ವಿನ್ಸ್ ಮಾಡಿದ್ಮೇಲೆ ಸರಿ ಅಂತ ಅವರು ಕನ್ವಿನ್ಸ್ ಆದ್ರು. ಸೊ ಅಮ್ಮ ಅಂತೂ ಹೇಗಿದ್ರು ನನ್ಗೆ ಅರ್ಧ ರೂಟ್ ವರೆಗೆ ಬಂದ್ ಕಳ್ಸ್ಕೊಟ್ಟಿದಾರಲ್ಲ, ಇನ್ನೇನು ಸಾಗರಕ್ಕೆ ಹಸ್ಬೆಂಡ್ ಕೂಡ ಬಂದ್ ವೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದ್ 2-3 ಗಂಟೆ ಜರ್ನಿ ಅಷ್ಟೇ ಅಲ್ವಾ, ನಾನು ಓಕೆ ಅಂತ ಆರಾಮಾಗಿ ಇದ್ದೆ. ಹಾಗೆ ಸಿಟಿ ಬಸ್ಸಲ್ಲಿ ಪ್ರಯಾಣ ಮಾಡೋದು ಕೂಡ ನನ್ಗೆ ಇಷ್ಟ. ಅಂದ್ರೆ ಸೀಟ್ ಎಲ್ಲ ಸಿಗ್ಬೇಕು, ಆವಾಗ ಮಾತ್ರನೇ, ನಿಂತ್ಕೊಂಡು ಹೋಗೋದೇನ್ ಯಾರಿಗೂ ಇಷ್ಟ ಆಗಲ್ಲ ಆಬ್ವಿಯಸ್ಲಿ. ಸೊ ನಮ್ ಪುಣ್ಯಕ್ಕೆ, ನನ್ ಮಗಳ ಪುಣ್ಯಕ್ಕೆ ಇಬ್ರಿಗೂ ನಮ್ಗೆ ಸೀಟ್ ಸಿಕ್ಕಿತ್ತು. ಸೊ ಆರಾಮಾಗಿ ಕೂತ್ಕೊಂಡು ಹೋದ್ವಿ. ಅಷ್ಟೊತ್ತಿಗಾಗ್ಲೇ ನಾವು ಸಾಗರ ರೀಚ್ ಆದ್ವಿ. ಹಾಗೆ ಹಸ್ಬೆಂಡ್ ಕೂಡ ಬಂದು ನಮ್ಮನ್ನ ಪಿಕ್ ಮಾಡಿದ್ರು. ಇವಾಗ ಎಲ್ರೂ ಸೇರಿ ಒಟ್ಟಾಗಿ ನಮ್ಮ ಹಸ್ಬೆಂಡ್ ಮನೆಗೆ, ಅಂದ್ರೆ ನನ್ ಮನೆ ಕೂಡನೇ, ಅಲ್ಲಿಗೆ ಹೊರಟಿದೀವಿ. ಸೊ ಇನ್ಮೇಲೆ ನಾನು ಹಳ್ಳಿ vlogs ಅನ್ನ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಎಲ್ಲ ವಿಡಿಯೋಸ್ ಕೂಡ ರೆಡಿ ಇದೆ, ಬಟ್ ನಿಧಾನಕ್ಕೆ ಅದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದ್ದೀನಿ. ತುಂಬಾ ಕಡೆ ಸುತ್ತಾಡಿದೀವಿ, ತುಂಬಾನೇ ಫನ್ ಮಾಡಿದೀವಿ. ಸೊ ನನ್ನ vlogsಗೆ ಸ್ಟೇ ಟ್ಯೂನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆವಾಗ್ಲೂ ಕೂಡ ಹೇಳ್ದೆ, ಈಗಲೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ vlog ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.